ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರರಾದ ರಾಹುಲ್ ಜಾರಕಿಹೊಳಿ ಅವರು ಸಹ ತಂದೆಯವರ ರೀತಿ ಸಾಮಾಜಿಕ, ಶೈಕ್ಷಣಿಕ ಸೇವೆಯಲ್ಲಿ ತೊಡಗಿಕೊಂಡು ಜನಸೇವೆ ಮಾಡುತ್ತಿದ್ದಾರೆ ಎಂದು ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರೂ ಆದ ಮನೋಜ್ ಹಾದಿಮನಿ ಹೇಳಿದರು. ಶಿಗ್ಗಾಂವಿ ತಾಲೂಕಿನ ಶಾಡಂಬಿ ಗ್ರಾಮದಲ್ಲಿ ರಾಹುಲ್ ಜಾರಕಿಹೊಳಿ ಅವರ ಜನ್ಮದಿನದ ಅಂಗವಾಗಿ ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು ವಿತರಿಸಿ ಜನ್ಮದಿನ ಆಚರಣೆ ಮಾಡಿ ಮಾತನಾಡಿದ ಅವರು, ಮಾನವ ಬಂಧುತ್ವ ವೇದಿಕೆಯ ಮೂಲಕ ಸತೀಶ್ ಜಾರಕಿಹೊಳಿ ಅವರು ಅನೇಕ ಬಡ ಯುವಕರಿಗೆ ಶೈಕ್ಷಣಿಕ ತರಬೇತಿ ನೀಡಿ ಅವರನ್ನು ಸರ್ಕಾರಿ ಹುದ್ದೆ ಪಡೆಯಲು ನೆರವಾಗುತ್ತಿದ್ದಾರೆ ಹಾಗೂ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಅವರ ಎಲ್ಲ ಕೆಲಸಗಳಿಗೂ ರಾಹುಲ್ ಜಾರಕಿಹೊಳಿ ಅವರು ಬೆನ್ನೆಲುಬಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರರಾದಂಥ ರಾಹುಲ್ ಅಣ್ಣ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ದಿನ ಈ ಶಾಡಂಬಿ ಗ್ರಾಮದ ಬಡ ಮಕ್ಕಳಿಗೆ ಬುಕ್ಕು ಮತ್ತು ಪೆನ್ನು ವಿತರಿಸುವ ಮೂಲಕ ನಮ್ಮ ಜಾರಕಿಹೊಳಿ ಸಾಹೇಬರ ಮಗ ರಾಹುಲ್ ಜಾರಕಿಹೊಳಿ ಅಣ್ಣವರ ಬರ್ತಡೇಯನ್ನು ಆಚರಿಸಲು ಈ.
ಈ ಸಂದರ್ಭದಲ್ಲಿ ವಿಶಾಲ್ ಮರಾಠೆ, ಸುನೀಲ್ ಬಂಡಿವಡ್ಡರ್, ಮನೋಹರ್ ಹಾದಿಮನಿ, ಕಲಂದರ್ ಆಂಚಿ, ಹುಚ್ಚಪ್ಪ ತಟ್ಟಿಮಣಿ, ಪ್ರಶಾಂತ್ ಹಂಚಿನಮನಿ, ಅರುಣ್ ಹೂಗಾರ್, ಸಾದಿಕ್ ಭಗವಾನ್ ಹಾಗೂ ಗಾರ ಮಾಸ್ತರ ನೀಲಪ್ಪ ಮಾಕಪ್ಪನವರ್, ಸರಸ್ವತಿ ಓಲೇಕಾರ್, ನಾಗರತ್ನ ಮಾಕಪ್ಪನವರ್ ಹಾಗೂ ಇತರರು ಹಾಜರಿದ್ದರು. Suresh Eligar, nine live news, Shiggavi.